ಗುಡ್ ಮಾರ್ನಿಂಗ್ ಎಲ್ರಿಗೂ. ಸೊ Sunday ಮಾರ್ನಿಂಗ್ ಮತ್ತೆ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. Bye bye.
Hello everyone, welcome back to our channel. So ಇವತ್ತಿನ vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು Sunday Sunday ಮಾರ್ನಿಂಗ್ ನಾನು ಬೆಳಗಿನ ಬ್ರೇಕ್ಫಾಸ್ಟಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ, ಇವತ್ತಿನ ಫುಲ್ ಡೇ vlog ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಹಾಗೆ ಇವತ್ತಿನ ಬ್ರೇಕ್ಫಾಸ್ಟ್ ಅಂತೂ ತುಂಬಾ ಸಿಂಪಲ್ಲು. ಸೊ ಮಕ್ಕಳು ಮನೆಯಲ್ಲೇ ಇರುವುದರಿಂದ ಅವರಿಗೆ ಇಷ್ಟವಾದಂತಹ ಬ್ರೇಕ್ಫಾಸ್ಟ್ ರೆಸಿಪಿನ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನಾನು ಬ್ರೌನ್ ಬ್ರೆಡನ್ನು ತೆಗೆದುಕೊಂಡಿದ್ದೆ, ಜೊತೆಗೆ ಅದರ ಮೇಲ್ಗಡೆ ಬಟರನ್ನು ತುರಿದು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಬಟರನ್ನು ಗಟ್ಟಿಯಾಗಿ ಯೂಸ್ ಮಾಡ್ಕೊಳ್ಳೋದ್ರಿಂದ ತುರಿದು ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಚೀಸ್ ಕೂಡ ಅದೇ ರೀತಿಯಾಗಿ ತುರಿದು ಹಾಕ್ಕೊಳ್ತಾ ಇದ್ದೀನಿ. ಚೀಸ್ ಮತ್ತು ಬಟರ್ ಹಾಕಿದ ಮೇಲೆ ನಾನು ಅದಕ್ಕೆ ಮ್ಯಾಂಗೋ ಡ್ರೈ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೀಸ್ ಬ್ರೆಡ್ ಅಂತ ಕೂಡ ಕರೀತಾರೆ. ಚೀಸ್ ಜೊತೆ ನಾವು ಯಾವುದೇ ಮಸಾಲ ಕೂಡ ಹಾಕ್ಕೊಳ್ಬಹುದು. ಕೊನೆಗೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪಿನಿಂದ ಗಾರ್ನಿಷ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಚೀಸ್ ಬ್ರೆಡನ್ನು ಮಕ್ಕಳಿಗೆ ಟಿಫಿನ್ ಬಾಕ್ಸ್ಗೂ ಕೂಡ ಮಾಡಿ ಕೊಡ್ಬೋದು. ತುಂಬಾ ಸಿಂಪಲ್ ರೆಸಿಪಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಇವಾಗ ನಾನು ತುಪ್ಪದಲ್ಲಿ ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆಯಿಲಲ್ಲೂ ಕೂಡ ಮಾಡ್ಕೋಬೋದು. ಸೊ ಇವಾಗ ನಾನು ಎರಡು ಕಡೆ ಇದನ್ನು ಫ್ರೈ ಮಾಡಿಕೊಂಡ್ರೆ ಚೀಸ್ ಬ್ರೆಡ್ ಕೂಡ ರೆಡಿ ಆಗುತ್ತೆ. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಬೆಳಗ್ಗೆನೇ ಸಿಂಪಲ್ ಬ್ರೇಕ್ಫಾಸ್ಟನ್ನು ಮಾಡಿದ್ದೀನಿ. ಇವಾಗ ನಾನು ವೆಜಿಟೇಬಲ್ ರೈಸನ್ನು ಮಾಡ್ತೀನಿ. ಮಕ್ಕಳಿಗೂ ಕೂಡ ತಿನ್ನಲಿಕ್ಕೆ ಇಷ್ಟ ಆಗುತ್ತೆ. ಸೊ ಹಾಗಾಗಿ
ಹಾಯ್, ನಮಸ್ತೆ, welcome back to my channel. Good morning ಎಲ್ರಿಗೂ. ಸೊ Sunday ಮಾರ್ನಿಂಗ್ ಮತ್ತೆ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಲೈಟಾಗಿ bread jam bread cheese bread ಮಾಡಿದ್ದೆ. ಸೊ ಅದನ್ನು ಸಿಂಪಲಾಗಿ ಶೇರ್ ಮಾಡಿದ್ದೀನಿ ಕೂಡ. ಇವಾಗ ಸ್ವಲ್ಪ ರೈಸ್ ಮಾಡಿದ್ದೆ, ಜೊತೆಗೆ ವೆಜಿಟೇಬಲ್ ರೈಸ್ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಇವತ್ತು Sunday ಬೆಳಿಗ್ಗೆ ನನಗೆ ಒಂದು ಕಡೆ ಹೋಗಲಿಕ್ಕೆ ಇತ್ತು. ಹಾಗೆ ಹಸ್ಬೆಂಡ್ ಕೂಡ ಬೇಗ ಹೋಗ್ತಾರೆ. ಸೊ ಹಾಗಾಗಿ ಅವರು ಕೂಡ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಇರೋದಿಲ್ಲ. ಹಾಗಾಗಿ ನಾನು ಮಕ್ಕಳಿಗೋಸ್ಕರ ಇವಾಗ ವೆಜಿಟೇಬಲ್ ರೈಸನ್ನು ಮಾಡ್ತಾ ಇದ್ದೀನಿ. ಸೊ ಬೇಗ ಮಾಡಿ ಇವಾಗ ಹೊರಗಡೆ ಕೂಡ ಹೋಗಬೇಕಿತ್ತು. ಈ ರೆಸಿಪಿನ ನಾನು ಹಲವಾರು ಬಾರಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಅದರ ಲಿಂಕನ್ನು ಬೇಕಾದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ.
Что я чё दूध है ना, मेरा मेरा पी दिया।
ಕ್ಯಾ?
छोटा छोटा।
छोटा छोटा क्या है?
दूध।
दूध पिए क्या?
हाँ।
हाँ।
किसी के लिए अकेले पूरा पीला।
पूरा फिनिश किया क्या?
हाँ।
वेरी गुड अद्विन, है ना?
हम्म।
ग्लास लेके आओ, ठीक है? हाँ, लेके आओ।
मैं मैं ग्लास नहीं लेके आया।
क्यों, आप काम नहीं करते हैं? मम्मी को हेल्प नहीं करते हैं क्या?
नहीं।
क्यों?
मुझे स्ट्रॉबेरी चाहिए।
ವಾಶ್ ಮಾಡ್ಕೊಡ್ತೇವೆ.
ಸೊ ಅರ್ಜೆಂಟಾಗಿ ಒಂದು ಕಡೆ ಹೋಗಲಿಕ್ಕೆ ಇತ್ತು. ಸೊ ಮಕ್ಕಳನ್ನು ಕೂಡ ಕರ್ಕೊಂಡು ಹೋಗೋಣ ಅಂತ ಹೇಳಿ ಅಂದ್ಕೊಂಡೆ. ಆದರೆ ಅದ್ವಿನ್ ಇವತ್ತು ರಜೆ ಇರೋದ್ರಿಂದ ಟಿ ವಿ ನೋಡಬೇಕು, ನಾನು ಬರೋದಿಲ್ಲ ಅಂತ ಹೇಳ್ದ. ಒನ್ ಅವರಲ್ಲಿ ಹೇಗೂ ನಾನು ಮನೆಗೆ ಬರ್ತೀನಿ. ಸೊ ಒನ್ ಅವರ್ ಅವನು ಟಿ ವಿ ನೋಡ್ತಾನೆ, ಹಾಗೆ ನಾನು ಅವನನ್ನು ಬಿಟ್ಟು ಹೋಗ್ತಾ ಇದ್ದೀನಿ. ಸೊ ಅವನು ಇರ್ತಾನೆ, ಬೇಜಾರಾಗೋದಿಲ್ಲ. ಬೆಳಿಗ್ಗೆ ಏಳು ಗಂಟೆಗೆ ಹೋದರೆ ಮಧ್ಯಾಹ್ನ ಮೂರುವರೆ ಹಾಗೆ ಮನೆಗೆ ಬರ್ತಾನೆ. ನಂತರ ಅವನಿಗೆ ಹೋಮ್ವರ್ಕ್ ಮಾಡು, ಈ ನಡುವೆ ಡ್ರಾಯಿಂಗ್ ಕ್ಲಾಸ್ಗೂ ಕೂಡ ಹೋಗ್ತಾನೆ. ಸೊ ಹಾಗಾಗಿ ಟೈಮೇ ಸಿಗೋದಿಲ್ಲ. ಸೊ ಸ್ಯಾಟರ್ಡೆ Sunday ಬಂದರೆ ಸ್ವಲ್ಪ ಟಿ ವಿ ಜಾಸ್ತಿನೇ ನೋಡ್ತಾನೆ. ಹಾಗಾಗಿ ನಾನು ಹೋಗಲಿ ಅಂತ ಹೇಳಿ ಅವನನ್ನು ಬಿಟ್ಟು ಹೋಗ್ತಾ ಇದ್ದೀನಿ. ಇಲ್ಲಿ ಒಬ್ರೊಬ್ರಿಗೆ ಇರೋದಕ್ಕೆ ಅಷ್ಟೊಂದೇನು ಭಯ ಆಗೋದಿಲ್ಲ, ಯಾಕಂದರೆ ಸೆಕ್ಯೂರಿಟಿ ಇರ್ತಾರೆ, ಸೇಫ್ಟಿ ಇದೆ. ಸೊ ಹಾಗಾಗಿ ಬಿಟ್ಟು ಹೋಗ್ಬೋದು. ಅವರೇ ಧೈರ್ಯದ ಮೇಲೆ ಇರ್ತೀನಿ ಅಂದಾಗ ಬಿಟ್ಟು ಕೂಡ ಹೋಗ್ಬೋದು. ಸೊ ಇವಾಗ ಬೇಗ ಬೇಗ ನಾನು ವೆಜಿಟೇಬಲ್ ರೈಸನ್ನು ಮಾಡ್ಕೋತಾ ಇದ್ದೀನಿ. ಹಾಗೆ ಮನೆಗೆ ಬಂದು ಕೂಡ ಲಂಚನ್ನು ಕೂಡ ಪ್ರಿಪೇರ್ ಮಾಡಬೇಕು. ಇನ್ನು ವೆಜಿಟೇಬಲ್ ರೈಸ್ ಆದಮೇಲೆ ಹಾಲ್ಟ್ ಬಾಕ್ಸ್ಗೆ ಹಾಕಿ ಹೋಗ್ತೀನಿ, ಯಾಕಂದರೆ ಸ್ವಲ್ಪ ಟೈಮ್ ಆಗುತ್ತೆ ತಿನ್ನಲಿಕ್ಕೆ. ಸೊ ಇನ್ನು ಅದ್ವಿನ ಹಸಿವೆ ಆದರೆ ಹಾಕ್ಕೊಂಡು ತಿಂತಾನೆ. ಇದ್ರ ಜೊತೆ ಮೊಸರು ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಹೋಗ್ತೇನಲ್ವ, ಆವಾಗ ಮೊಸರು ಕೂಡ ತೆಗೆದುಕೊಂಡು ಬರ್ತೀನಿ. ಫೈನಲಿ ರೈಸ್ ಕೂಡ ಆಯಿತು. ಇದು ಬ್ರೇಕ್ಫಾಸ್ಟ್ಗೂ ಕೂಡ ಆಗುತ್ತೆ, ಲಂಚ್ಗೂ ಕೂಡ ಆಗುತ್ತೆ. ಇದು ಬಂದು ಸಿ ಸಿ ಟಿ ವಿ, ಇದನ್ನು ಹೋಟೆಲ್ಗೋಸ್ಕರ ತಂದಿದ್ರು. ಸೊ ಸ್ವಲ್ಪ ಚೆಕ್ ಮಾಡೋಣ ಅಂತ ಹೇಳಿ ಮನೆಯಲ್ಲೇ ಚೆಕ್ ಮಾಡಿದ್ವಿ. ಸೊ ಹಾಗಾಗಿ ಇದು ಇವತ್ತು ಮಧ್ಯಾಹ್ನ ತೆಗೆದುಕೊಂಡು ಹೋಗ್ತಾರೆ. ಸೊ ಬೆಳಿಗ್ಗೆ ಇದು ಮನೆಯಲ್ಲೇ ಇರೋದ್ರಿಂದ ನಾನು ಕೂಡ ಇದನ್ನು ಹಾಗೆ ಇಟ್ಟು ಇವಾಗ ಹೊರಗಡೆ ಹೋಗ್ತೀನಿ. ಅದ್ವಿನ್ ಕೂಡ ಒಬ್ಬನೇ ಇರ್ತಾನಲ್ವ, ಚೆಕ್ ಕೂಡ ಮಾಡಲಿಕ್ಕಾಗತ್ತೆ ಅಂತ ಹೇಳಿ. ಹಾಗೆ ಇದು ಬಂದು ಗೋದ್ರೇಜ್ ಅವರದ್ದು, ತುಂಬಾ ಈಸಿಯಾಗಿ ಸೆಟ್ ಮಾಡ್ಕೋಬಹುದು, ವೈಫೈ ಇರಬೇಕು ಅಷ್ಟೇ. ಸೊ ನಾನು ಹೊರಗಡೆ ಇವಾಗ ಹೋಗ್ತೀನಲ್ವ, ಅದ್ವಿನ್ ಕೂಡ ಏನು ಮಾಡ್ತಾನೆ ಅನ್ನೋದು ನೀಟಾಗಿ ಇದರಲ್ಲಿ ಗೊತ್ತಾಗತ್ತೆ. ಸೊ ಇವಾಗ ರೆಡಿಯಾಗಿ ಹೊರಡ್ತೀವಿ.
Good morning.
Good morning.
Good morning.
<laughs> ಇದು ಯಾರು ತಂದದ್ದು ಡ್ರೆಸ್ ನಿನಗೆ?
ಕಿರಾ.
ಹ್ಞೂ,
ನೀನು.
ನಾ ತಂದದ್ದಾ?
ಆರ್ನಾಳ ಈ ಡ್ರೆಸ್ ಬಂದು ಅಂದರೆ ಮೇಲ್ಗಡೆ ಜೀನ್ಸ್ ಇದೆಯಲ್ಲ, ಅದು ಬಂದು ಅಣ್ಣ ಅತ್ತಿಗೆ ಲಾಸ್ಟ್ ಡಿಸೆಂಬರಲ್ಲಿ ಸೆಂಡ್ ಮಾಡಿದರು, ಅಂದರೆ ಆನ್ಲೈನಲ್ಲಿ ಸೆಂಡ್ ಮಾಡಿದರು. ಸೊ ಆ ಟೈಮಲ್ಲಿ ನಾನು ಒಂದು ಹದಿನೈದು ದಿನ ವೀಡಿಯೋ ಕೂಡ ಮಾಡಿರಲಿಲ್ಲ. ಸೊ ಇದನ್ನು ಯಾಕೆ ನಿಮಗೆ ಶೇರ್ ಮಾಡ್ತಿದ್ದೀನಿ ಅಂದರೆ, ಅದಕ್ಕೆ ಟೀ ಶರ್ಟನ್ನು ನಾನು ಮಿಂತ್ರದಿಂದ ಒಂದು ಐದು ಟೀ ಶರ್ಟನ್ನು ಆರ್ಡರ್ ಮಾಡಿದ್ದೆ. ಈ ವಿಂಟರಲ್ಲಿ ಫುಲ್ ಸ್ಲೀವ್ ಇರುವಂತಹ ಡ್ರೆಸ್ಸನ್ನು ಮಕ್ಕಳಿಗೆ ಹಾಕಿದರೆ ತುಂಬಾ ಸೇಫ್ಟಿ ಇರುತ್ತೆ ಅಂತ. ಹಾಗೆ ನಾನು ತಂದಿರುವಂತಹ ಈ ಟೀ ಶರ್ಟನ್ನು ಒಂದೊಂದೇ ಆಗಿ ಹೊರಗೆ ತೆಗಿತಾ ಇದ್ದೀನಿ. ಆರ್ನಾಗೆ ಅದು ಗೊತ್ತೇ ಇಲ್ಲ. ಸೊ ಹಾಗಾಗಿ ಅವಳು ನನಗೆ ಕೇಳ್ತಾ ಇದ್ಲು. ಹಾಗೆ ನಾನು ಹೊರಗಡೆ ಹೋಗಿ ಅರ್ಧ ಗಂಟೆಯಲ್ಲಿ ಅಲ್ಲಿ ಹೋಗಿ ಕ್ಯಾಮ್ರಾನ ಚೆಕ್ ಮಾಡಿದೆ. ಸೊ ಅದ್ವಿನ್ ಸೋಫಾ ಮೇಲೆ ಮಲ್ಕೊಂಡು ಟಿ ವಿ ನೋಡ್ತಾ ಇದ್ದಾನೆ. ಅದನ್ನು ನೋಡಿ ನಗು ಬರ್ತಾ ಇತ್ತು. ಸೊ ಹಾಗೆ ಅವನು ಟಿ ವಿಯಲ್ಲೇ ಮುಳುಗಿ ಹೋಗಿದ್ದ. ಹಾಗೆ ಅದನ್ನು ರೆಕಾರ್ಡ್ ಮಾಡಿ ನಿಮಗೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಇದು ರೆಕಾರ್ಡಿಂಗ್ ಆಗಿರೋದು ಟೈಮಿಂಗ್ಸ್ ಎಲ್ಲ ಮೇಲ್ಗಡೆ ಕಾಣಿಸ್ತಾ ಇದೆ ನೋಡಿ. ಮತ್ತು ನಾನು ಸ್ವಲ್ಪ ಹೊತ್ತು ಬಿಟ್ಟು ಕಾಲ್ ಕೂಡ ಮಾಡಿದೆ. ಸೊ ಎಷ್ಟೊಂದು ಕ್ಲಾರಿಟಿಯಾಗಿ ಬರ್ತಾ ಇದೆ ನೋಡಿ, ಮೊಬೈಲಿಂದನೇ ರೆಕಾರ್ಡ್ ಮಾಡ್ದಾಗಿದೆ. ಸೊ ತುಂಬಾ ಚೆನ್ನಾಗಿತ್ತು. ಸೇಮ್ ಬಿಗ್ ಬಾಸಲ್ಲಿ ಎಲ್ಲರೂ ಕ್ಯಾಮ್ರಾ ಮುಂದೆ ಮಾತಾಡ್ತೀವಲ್ಲ, ಅದೇ ರೀತಿಯಾಗಿ ಮಾತಾಡಲಿಕ್ಕೂ ಕೂಡ ಆಗ್ತಾಯಿತ್ತು. ಸೊ ಹಾಗೆ ಬರಬೇಕಾದ್ರೆ ಹಾಲಿಗೆ ಪೇಮೆಂಟ್ ಕೂಡ ಮಾಡಲಿಕ್ಕಿತ್ತು. ಅದನ್ನು ಮಾಡಿಬಿಟ್ಟು ಸ್ವಲ್ಪ ಪನ್ನೀರು ಮತ್ತು ಮೊಸರನ್ನು ಕೂಡ ತೆಗೆದುಕೊಂಡು ಬಂದೆ. ಸೊ ಮನೆಗೆ ಬಂದು ಟಿಫಿನ್ ಕೂಡ ಮಾಡಿದ್ವಿ. ಆಗಲೇ ಟೈಮ್ ಬಂದು ಹನ್ನೊಂದುವರೆ ಹತ್ರ ಹತ್ರ ಆಯಿತು. ಸೊ ಇವತ್ತೊಂದು ಚಿಕನ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ.
ಇವತ್ತು Sunday ಆಗಿರೋದ್ರಿಂದ ಸ್ವಲ್ಪ ಚಿಕನ್ ಕೂಡ ಮಾಡ್ತಾ ಇದ್ದೀನಿ. ಜೊತೆಗೆ ವೆಜಿಟೇರಿಯನ್ ಬಂದು ಪನ್ನೀರ್ ಮಟರ್ ಗ್ರೇವಿ ಕೂಡ ಮಾಡ್ತಾ ಇದ್ದೀನಿ. ಅದೆರಡನ್ನು ಸಿಂಪಲ್ಲಾಗಿ ಪಟ ಪಟ ಅಂತ ಶೇರ್ ಮಾಡ್ತೀನಿ. ಇಲ್ಲಿ ನಾನು ಒಂದು ಕಡಾಯಿಗೆ ಎಣ್ಣೆ ಹಾಗೆ ಮಸಾಲಗಳನ್ನೆಲ್ಲ ಸೇರಿಸ್ಕೊಂಡಿದ್ದೀನಿ. ಸೊ ಹಾಗೆ ಇವಾಗ ನಾನಿಲ್ಲಿ ಒಂದು ದೊಡ್ಡ ಈರುಳ್ಳಿಯನ್ನು ಚಿಕ್ಕದಾಗಿ ಹಚ್ಚಿ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಒಂದು ಹಸಿಮೆಣಸು ಕೂಡ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ಇಲ್ಲಿ ಹಸಿಮೆಣಸನ್ನು ಸ್ವಲ್ಪ ಜಾಸ್ತಿ ಕೂಡ ಹಾಕ್ಕೊಳ್ಬೋದು. ಈ ಹಸಿಮೆಣಸು ತುಂಬಾ ಖಾರವಾಗಿತ್ತು. ಸೊ ಹಾಗಾಗಿ ನಾನು ಒಂದೇ ಒಂದು ಹಸಿಮೆಣಸನ್ನು ಹಾಕಿಕೊಂಡಿದ್ದೆ. ಜೊತೆಗೆ ಇದನ್ನು ಕೆಂಪಾಗುವ ತನಕ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಇದನ್ನೆಲ್ಲ ಫ್ರೈ ಮಾಡೋ ಮುಂಚೆ ನಾನು ಚಿಕನ್ಗೆ ಮಸಾಲವನ್ನೆಲ್ಲ ಹಾಕಿ ಇಟ್ಟಿದ್ದೆ. ಅದಕ್ಕೆ ಏನೆಲ್ಲ ಹಾಕಿದ್ದೀನಿ ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಕ್ಕೂ ಮುಂಚೆ ನಾನಿವಾಗ ಕೊತ್ತಂಬರಿ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪನ್ನು ಚಿಕ್ಕದಾಗಿ ಹಚ್ಚಿ ಹಾಕ್ಕೊಳ್ತಿದ್ದೀನಿ. ಈ ಚಿಕನ್ ಬಂದು ಮೆಂತ್ಯ ಚಿಕನ್ ಅಂತ ಹೇಳ್ಬೋದು. ತುಂಬಾ ಟೇಸ್ಟಿಯಾಗಿ ಬರುತ್ತೆ, ಒಮ್ಮೆ ಟ್ರೈ ಮಾಡಿ. ಸೊ ಇವಾಗ ನಾನು ಮೆಂತ್ಯ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಈರುಳ್ಳಿಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಇವಾಗ ನಾನು ಚಿಕನ್ನ ಹಾಕ್ಕೊಳ್ತಾ ಇದ್ದೀನಿ. ಈ ಚಿಕನ್ಗೆ ನಾನು ಹಾಕ್ಕೊಂಡಿರೋದು ಒಂದು ಲಿಂಬೆಹಣ್ಣು, ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟು, ಉಪ್ಪು, ಹಾಗೆ ಇದಕ್ಕೆ ಅಚ್ಚ ಖಾರದ ಪುಡಿ ಕೂಡ ಹಾಕಿ, ಜೊತೆಗೆ ಹಳದಿ ಪೌಡರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೆ. ಒಂದು ಐದರಿಂದ ಹತ್ತು ನಿಮಿಷ ಆಯಿತು. ಸೊ ಇವಾಗ ನಾನು ಇದಕ್ಕೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ನನಗೆ ನಾನ್ ವೆಜ್ಜಲ್ಲಿ ಚಿಕನ್ ಅಂದರೆ ತುಂಬಾ ಇಷ್ಟ. ವಾರದಲ್ಲಿ ಒನ್ ಡೇ ನಾನು ಚಿಕನನ್ನು ಮಾಡ್ತೀನಿ. ಆದರೆ ನಮ್ಮ ಮನೆಯಲ್ಲಿ ನಾನ್ ವೆಜ್ ತಿನ್ನೋದು ನಾನೊಬ್ಬಳೇ. ಸೊ ಹಾಗಾಗಿ ನಾನು ಜಾಸ್ತಿ ಏನೂ ಮಾಡೋದಿಲ್ಲ, Sunday ದಿನ ಸ್ವಲ್ಪ ಮಾಡ್ಕೊಳ್ತೀನಿ.
ಸೊ ಇವಾಗ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಇದನ್ನು ಬೇಯಿಸ್ಕೊಂಡೆ. ಚಿಕನಲ್ಲಿ ಹಲವಾರು ರೀತಿಯಲ್ಲಿ ನಾವು ರೆಸಿಪಿಗಳನ್ನು ಟ್ರೈ ಮಾಡ್ಬೋದು. ಸೊ ಟ್ರೈ ಮಾಡಿದಾಗಲೇ ಅದರ ಟೇಸ್ಟ್ ಏನು ಅಂತ ಗೊತ್ತಾಗೋದು. ಸೊ ಹಾಗೆ ಈ ಮೆಂತ್ಯ ಚಿಕನ್ ಕೂಡ ನೀವು ಕೂಡ ಒಮ್ಮೆ ಟ್ರೈ ಮಾಡಿದರೆ ಪದೇ ಪದೇ ಈಸಿಯಾಗಿ ಮಾಡುವಂತಹ ಈ ಚಿಕನ್ನ ಮಾಡಬೇಕು ಅಂತ ಅನಿಸುತ್ತೆ. ಹಾಗೆ ಫೈನಲಿ ನಾನು ಇದಕ್ಕೆ ಸ್ವಲ್ಪ ಗೋಡಂಬಿ ಮತ್ತು ಸ್ವಲ್ಪ ಕಾಳು ಮೆಣಸನ್ನು ತೆಗೆದುಕೊಂಡು ಒಟ್ಟಿಗೆ ಇದನ್ನು ಕುಟ್ಟಿ ಪುಡಿ ಮಾಡ್ಕೊಳ್ತೀನಿ. ಕುಟ್ಟಿ ಪುಡಿ ಮಾಡಿದ ಈ ಪೌಡರನ್ನು ಇವಾಗ ನಾನು ಚಿಕನ್ಗೆ ಹಾಕ್ಕೊಳ್ತೀನಿ. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಮತ್ತೆ ಕೊನೆಯದಾಗಿ ನಾನು ಎರಡರಿಂದ ಮೂರು ಟೊಮೆಟೊ ಹಣ್ಣನ್ನು ಗ್ರೈಂಡ್ ಮಾಡಿ ಅದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಸೊ ಇವಿಷ್ಟು ಚಿಕನ್ಗೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟು. ಸೊ ಇವಾಗ ಏನು ಮತ್ತೆ ಹಾಕಲಿಕ್ಕಿಲ್ಲ. ಸೊ ಇದೇ ಟೊಮೆಟೊ ಹಣ್ಣಿನಲ್ಲಿ ಚಿಕನ್ ಬೇಯಬೇಕು. ಸ್ವಲ್ಪ ಡ್ರೈ ಅನಿಸುತ್ತೆ, ಆದರೂ ಕೂಡ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸೊ ಇವಾಗ ನೀರು ಕೂಡ ನಾನು ಸೇರಿಸ್ತಾ ಇರಲ್ಲ. ಸೊ ಮುಚ್ಚಿಟ್ಟು ನಾನು ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಕೊನೆಗೆ ಕಸೂರಿ ಮೇಥಿ ಹಾಕ್ಕೊಂಡ್ರೆ ಚಿಕನ್ ರೆಡಿಯಾಗುತ್ತೆ. ನಾನ್ ವೆಜ್ ಆಯಿತು. ಇವಾಗ ವೆಜಿಟೇರಿಯನ್ ಬಂದು ನಾನಿಲ್ಲಿ ಪನ್ನೀರ್ ಮಟರನ್ನು ಮಾಡ್ಕೊಳ್ತಾ ಇದ್ದೀನಿ. ಇದು ಕೂಡ ತುಂಬಾ ಟೇಸ್ಟಿಯಾದಂತಹ ರೆಸಿಪಿ. ಇಲ್ಲಿ ನಾನು ಮೂರು ಒಣಮೆಣಸನ್ನು ಮೊದಲಿಗೆ ಫ್ರೈ ಮಾಡಿ ಇಟ್ಕೊಂಡೆ. ಇವಾಗ ಅದೇ ಕಡಾಯಿಗೆ ಮತ್ತೆ ಎಣ್ಣೆಯನ್ನು ಹಾಕಿ ಪನ್ನೀರನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಪನ್ನೀರನ್ನು ಇನ್ನೊಂದು ಪ್ಲೇಟಿಗೆ ಎತ್ತಿಟ್ಟು ಮತ್ತೆ ಅದೇ ಕಡಾಯಿಗೆ ಸ್ವಲ್ಪ ಎಣ್ಣೆ ಮತ್ತು ಬೆಣ್ಣೆಯನ್ನು ಹಾಕಿ ನಾನಿಲ್ಲಿ ಮಸಾಲಕ್ಕೆ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಟೊಮೆಟೊವನ್ನು ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಆ ವಿಡಿಯೋ ಸ್ವಲ್ಪ ಮಿಸ್ ಆಗಿತ್ತು. ಹಾಗೆ ಒಣಮೆಣಸನ್ನು ಹಾಕಿ ರುಬ್ಕೊಂಡೆ. ಇವಾಗ ಮತ್ತೆ ಒಂದು ಕಡಾಯನ್ನು ತೆಗೆದುಕೊಂಡು ಸ್ವಲ್ಪ ಎಣ್ಣೆಯನ್ನು ಹಾಕಿ ಅದಕ್ಕೆ ಜೀರಿಗೆ ಮತ್ತು ಅಚ್ಚ ಖಾರದ ಪುಡಿಯನ್ನು ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಇದಕ್ಕೆ ಇವಾಗ ಆವಾಗಲೇ ರುಬ್ಕೊಂಡಿರುವಂತಹ ಮಸಾಲವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಸೊ ಮಸಾಲ ಹಸಿ ವಾಸನೆ ಹೋಗೋ ತನಕ ಇವಾಗ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ನಮಗೆ ಎಷ್ಟು ನೀರು ಬೇಕು ಅಷ್ಟು ನೋಡಿಕೊಂಡು ನೀರು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಇದಕ್ಕೆ ಹಸಿ ಬಟಾಣಿಯನ್ನು ಕೂಡ ಹಾಕಿ ಕುದಿಸ್ಕೊಳ್ತೀನಿ. ಈ ಮಸಾಲೆಯಲ್ಲಿ ಬಟಾಣಿ ಕೂಡ ಒಂದು ಐದರಿಂದ ಹತ್ತು ನಿಮಿಷದೊಳಗೆ ಚೆನ್ನಾಗಿ ಬೇಯುತ್ತೆ. ನಂತರ ನಾನು ಇದಕ್ಕೆ ಆವಾಗಲೇ ಫ್ರೈ ಮಾಡ್ಕೊಂಡಿರುವಂತಹ ಪನ್ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಪನ್ನೀರನ್ನು ಹಾಕಿ ಒಂದು ಐದರಿಂದ ಹತ್ತು ನಿಮಿಷ ಸಣ್ಣ ಉರಿಯಲ್ಲಿ ಚೆನ್ನಾಗಿ ಇದನ್ನು ಕುದಿಸ್ಕೊಳ್ತೀನಿ. ಫೈನಲಿ ರುಚಿ ನೋಡಿಕೊಂಡು ಇದಕ್ಕೆ ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೂ ಕೂಡ ಕಸೂರಿ ಮೆಥಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡ್ರೆ ಪನ್ನೀರ್ ಮಟರ್ ಗ್ರೇವಿ ಕೂಡ ರೆಡಿ ಆಗುತ್ತೆ. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇದೇ ವೇಯಲ್ಲಿ ಒಮ್ಮೆ ಟ್ರೈ ಮಾಡಿ. ಸೊ ಇವತ್ತಿನ ಕಾಂಬೋ ರೆಸಿಪಿ ಇದಾಗಿತ್ತು. ಇನ್ನು ಹಸ್ಬೆಂಡ್ ಕೂಡ ಇವತ್ತು ಊರಿಗೆ ಹೋಗ್ತಾ ಇದ್ರು. ನಾಳೆ ಅವರ ಕುಲದೇವರ ಪೂಜೆ ಇದೆ. ಸೊ ಹಾಗಾಗಿ ಅವರನ್ನು ಡ್ರಾಪ್ ಮಾಡಿ ಬರಲಿಕ್ಕೆ ನಾನು ಆರ್ನ ಕೂಡ ಹೊರಟ್ವಿ.
ಬಾಯ್ ಬಾಯ್.
ಅಪ್ಪ ಬೇಕು.
<laughs> ಪಾಪ.
मेरा चॉकलेट और दूध का चॉकलेट लेके जाए। तुम्हारा चॉकलेट कहाँ चले गए, दिखाओ। ये कॉफी चॉकलेट, रेड कलर नहीं, कॉफी चॉकलेट है।
ಚಲೋ ಚಲೋ, go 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 go.
तुम्हारी। कुछ तो ಚಾಕ್ಲೇಟ್ ಅಜ್ಜಾಯ ಕೊಟ್ಟದ.
ಅಜ್ಜಯ್ಯನ? ಅದು ಯಾವ ಅಜ್ಜಯ್ಯ ಕೊಟ್ಟ ತಿಂಗೆ?
ಅದು ಜ್ಯೂಸ್ ಅಜ್ಜಾಯ.
ಜ್ಯೂಸ್ ಅಜ್ಜಯ್ಯ, ಹಾಂ, ಅಂಗಡಿಯಾರ.
ಇನ್ನು ಮನೆಗೆ ಬಂದಮೇಲೆ ತರಕಾರಿ ಅಂತೂ ನನ್ನ ಕಾಯ್ತಾ ಇತ್ತು ಕ್ಲೀನ್ ಮಾಡಲಿಕ್ಕೆ. ಸೊ ಇವತ್ತು Sunday ಫ್ರೆಶ್ ತರಕಾರಿ ಬರುತ್ತೆ ಅಂತ ಹೇಳ್ತಾ ಇದ್ದೆ. ಸೊ ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಿ ಮತ್ತೆ ನಾನು ಸಂಜೆ ವ್ಲಾಗನ್ನು ಕಂಟಿನ್ಯೂ ಮಾಡಿದೆ. ಸಂಜೆ ನಾನು ಇವತ್ತು ಚಪಾತಿ ಮಾಡ್ತಾ ಇದ್ದೀನಿ. ಸೊ ಯಾಕಂದರೆ ಸಾಂಬಾರು ಕೂಡ ಪನ್ನೀರ್ ಮಟರ್ ಇತ್ತು, ಚಿಕನ್ ಕೂಡ ಇತ್ತು, ಜೊತೆಗೆ ಚಪಾತಿ ಚೆನ್ನಾಗಿರುತ್ತೆ. ಇವತ್ತಿನ ಡಿನ್ನರ್ ರೆಸಿಪಿ ಇದಾಗಿತ್ತು. ಸೊ ಹಾಗೆ ಮಕ್ಕಳಿಗೆ ಊಟಕ್ಕೆ ಕೊಟ್ಟು ತರಕಾರಿನೆಲ್ಲ ಜೋಡಿಸೋದಕ್ಕೆ ಎಷ್ಟೊತ್ತಾಯಿತು. ಹಾಗೆ ಕೊನೆಗೆ ನಾನು ಮೆಂತ್ಯ ಸೊಪ್ಪನ್ನು ಆಯ್ಲಿಕ್ಕೆ ಇಟ್ಕೊಂಡಿದ್ದೆ. ಇದಕ್ಕೆ ತುಂಬ ಟೈಮ್ ಬೇಕಾಗತ್ತೆ. ಮಲಗು ಮುಂಚೆ ನಾನು ಸೊಪ್ಪನ್ನು ಆದ್ಬಿಟ್ಟು ಹಾಗೆ ಇಡ್ತೀನಿ, ಯಾಕಂದರೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ರೆಡಿ ಮಾಡ್ಕೊಳ್ಳಿಕ್ಕೆ ಮೆಂತ್ಯ ಸೊಪ್ಪು ಬೇಕಿತ್ತು. ಸೊ ಹಾಗಾಗಿ ಅದನ್ನೆಲ್ಲ ಚೆನ್ನಾಗಿ ಆದ್ಬಿಟ್ಟು ಫ್ರಿಜ್ಜಲ್ಲಿ ಪೇಪರಲ್ಲಿ ಕಟ್ಟಿ ಇಟ್ಕೊಳ್ತೀನಿ, ಫ್ರೆಶ್ ಆಗಿ ಇರುತ್ತೆ ಅಂತ ಹೇಳಿ. ಸೊ ನೋಡಿದ್ರಲ್ಲ, ಇವತ್ತಿನ ನನ್ನ ಬ್ಯುಸಿ Sunday Routine ಇದಾಗಿತ್ತು. ಇವತ್ತಿನ ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಂದರೆ ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ bye bye. Thank you for watching.